ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಟೈಟಲ್ ಮತ್ತು ತಮ್ಮಲ್ಲಿ ನೋಡ್ಕೊಂಡು ನಿಮ್ಗೆ ಗೊತ್ತಾಗಿರ್ಬೋದು, ಎಸ್, ನಾವು ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಹಿಡನ್ ಫಾಲ್ಸ್ಗೆ ಹೋಗ್ತಾ ಇದ್ದೇವೆ. ನಿಮಗೆ ಹೋಗ್ತಾ ಹೋಗ್ತಾ ಆ ಫಾಲ್ಸ್ ರೂಟ್ ಹಾಗೆ ಫಾಲ್ಸ್ ಹೇಗಿದೆ ಅಂತ ನೋಡ್ ಕಾಣಿಸ್ತೇನೆ. ನೀವು ವಿಡಿಯೋ ಕಂಪ್ಲೀಟ್ ಎಂಡ್ ತನಕ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ನಾವೀಗ ಹೋಗ್ತಾ ಇರುವಂಥ ಡೆಸ್ಟಿನೇಷನ್ನು ಶಿರಸಿಯಿಂದ ಆಲ್ಮೋಸ್ಟ್ ಸೆವೆಂಟಿ ತ್ರೀ ಕಿಲೋಮೀಟರ್ಸ್ ಆಗುತ್ತೆ.
ಶಿರಸಿಯಿಂದ ಈಗ ಸಿದ್ದಾಪುರಕ್ಕೆ ಬಂದು ರೀಚ್ ಆಗಿದ್ದೇವೆ. ಈಗ ಜೋಗ ರೋಡಿಗೆ ಹೋಗಿ ಅಲ್ಲಿಂದ ಡೈರೆಕ್ಟ್ ಹೊನ್ನಾವರ್ ರೋಡ್ ಹಿಡ್ಕೊಂಡು ಅಲ್ಲೇ ನಮ್ಮ ಡೆಸ್ಟಿನೇಷನ್ ಇರೋದು. ಬಂಗಾರ ಕುಸುಮ ಅಂತ ನೀವು ಕೇಳಿರ್ಬೋದು ಫಾಲ್ಸ್, ಅಲ್ಲಿಂದ ಒಂದು ಫ್ಯೂ ಕಿಲೋಮೀಟರ್ಸ್ ಹಿಂದ್ಗಡೆನೆ ಡೆಸ್ಟಿನೇಷನ್ ಇರೋದು. ಬನ್ನಿ ಹೋಗೋಣ.
ಈಗ ಮಾವಿನಗುಂಡಿ ಅಂತ ಒಂದು ಊರಲ್ಲಿ ಊಟಕ್ಕಂತ ನಿಂತ್ಕೊಂಡೇವೆ. ಊಟ ಮಾಡಿ ಹೋಗೋಣ. ಮಾವಿನಗುಂಡಿಂದ ಹೊನ್ನಾವರ ಹೋಗೋ ರೂಟಲ್ಲಿ ನಿಮಗೆ ಲೆಫ್ಟ್ ಸೈಡಲ್ಲಿ ಒಂದು ವೀಕ್ಷಣಾ ಗೋಪುರ ನೋಡಲಿಕ್ಕೆ ಸಿಗುತ್ತೆ. ಇಲ್ಲಿಂದ ಶರಾವತಿ ವ್ಯಾಲಿಯ ಒಂದು ವ್ಯೂ, ಮನಮೋಹಕವಾದ ವ್ಯೂ ನೋಡಲಿಕ್ಕೆ ಸಿಗುತ್ತೆ. ಈ ವ್ಯಾಲಿ ಪಾಯಿಂಟಿಂದ ನಿಮಗೆ destination only one point five to two kilometers ಆಗುತ್ತೆ ಅಷ್ಟೇ. ವ್ಯೂ ಕಾಣಿಸುತ್ತೆ, ಬನ್ನಿ ನಿಮಗೆ ಒಂದು ಸುಂದರವಾದ ಮನಮೋಹಕವಾದ ದೃಶ್ಯ.
ಇಲ್ಲ ಇಲ್ಲಿ ರೋಡೇ ಇಲ್ಲ, ರೋಡೇ ಇಲ್ಲಲ್ಲ ಇಲ್ಲಿ. ಆ ಶರಾವತಿ ವ್ಯಾಲಿ ಪಾಯಿಂಟಿಂದ ಸ್ವಲ್ಪ ಮುಂದೆ ಬಂದು ಕೂಡ ಈ ಥರ ಒಂದು ಕರ್ವಿಂಗ್ ಸಿಗುತ್ತೆ ನಿಮಗೆ. ಇಲ್ಲಿಂದ ಇಲ್ಲಿ ಬೈಕ್ ನಿಲ್ಲಿಸು ನಿಲ್ಲಿಸಿ ಇಲ್ಲಿಂದ ಹಿಂಗೆ ಒಳಗಡೆ ಹೋಗ್ಬೇಕು. ಎಲ್ಲ ಕಿರಣ ಅಯ್ಯಯ್ಯೋ ಗಾಯ್ಸ್, ನೋಡ್ತಾ ಇರ್ಬೋದು ನೀವು, ಸಿಕ್ಕಾಪಟ್ಟೆ ಉಂಬಳ ರಾಶಿ ಇಲ್ಲಿ.
ಗಾಯ್ಸ್, ಇಲ್ಲಿಂದ ಎರಡೂವರೆ ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಕಾಡಲ್ಲಿ.
ಹಿಂಗೆ ಹೋಗ್ರ ಸ್ಟ್ರೇಟ್. ಕಾಲ್ ಮೇಲಂತೂ ಸಿಕ್ಕಾಪಟ್ಟೆ ಉಂಬಳದ ರಾಶಿ. ಆ ಹೇಗೆ ಅನ್ಸಿದೆ ನಿಮ್ಗೆ ಈ ಅಭಿಪ್ರಾಯ?
ಒಂದು ಚಲೋ ಅನ್ಸ್ತಾ ಇದೆ. ನೀವು ಮಳೆಗಾಲದಲ್ಲಿ ಎಂಜಾಯ್ ಮಾಡ್ಬೇಕಂತ ಅನ್ಕೊಂಡ್ರೆ ದೇವರೇ ಸೃಷ್ಟಿ ಮಾಡಿದಿರ್ಬೇಕಿದು ಉಂಬಳ ಅನ್ನೋದು ಒಂದು ಕಾಟ.
ಅಲ್ಲ,
ಸ್ಮೆಲ್ ಅಲ್ಲ ಅದು ಹಿಮಂತ, ಚಕ್ಕೆ ಸ್ಮೆಲ್ ಅದು. ಬನ್ನಿ ಬನ್ನಿ. ನೋಡಿ ಗಾಯ್ಸ್, ನಮ್ದು ಆದರ್ಶನ್ ಸರ್ಕಸ್ ನೋಡಿ ಗಾಯ್ಸ್.
ಸುಮಾರು ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ನಡ್ಕೊ ಬಂದ್ಮೇಲೆ ನಮ್ಗಿಲ್ಲಿ ಲೆಫ್ಟ್ ಸೈಡ್ ಒಂದು ಸಣ್ಣ ಫಾಲ್ಸ್ ಕಾಣಿಸ್ತಾ ಇದೆ. ಆ ಸೌಂಡ್ ನಿಮ್ಗೆ ಕೇಳಿಸ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ ನಂಗೆ.
ಕಮಾನ್ ಪಕ್ಯ, ಕಮಾನ್. ಹಿಂಗೇನು ಹೋಗೋದು?
ಏ ಇಲ್ಲಿಂದ ಹೋಗ್ಬೋದೇನಾ ಗಾಯ್ಸ್? ಇನ್ನೇನು ಹತ್ರ ಬಂದೇ ಬಿಟ್ವಿ ಫಾಲ್ಸಿಂದು. ಆ ವ್ಯೂ ನಿಮಗೆ ಕಾಣಿಸ್ತೇನೆ ಇನ್ನು ಕೆಲವೇ ಕೆಲವು ನಿಮಿಷದಲ್ಲಿ. ಆಲ್ಮೋಸ್ಟ್ ಒಂದು ಎರಡೂವರೆ ಮೂರು ಕಿಲೋಮೀಟರ್ ಚಾರಣ ಮಾಡ್ಕೊಂಡು ಬಂದ್ಮೇಲೆ ನಮಗೆ ಸಿಗೋದೆ ಈ ಒಂದು ಸುಂದರವಾದ ಜಲಪಾತ. ಚಪ್ಪಲಿ ಬೇರೆ ಕಿತ್ತೋಯ್ತು. ಒಂದು ತಾಯಿ ತನ್ನ ಮಗುವನ್ನ ಜನ್ಮ ನೀಡುವಾಗ ಎಷ್ಟು ಕಷ್ಟ ಪಡ್ತಾಳೋ, ಆ ಒಂದು ಪ್ರೆಗ್ನೆನ್ಸಿ ಟೈಮ್ ಅಥವಾ ಡೆಲಿವರಿ ಟೈಮಲ್ಲಿ ಎಷ್ಟು ತ್ರಾಸ ಪಡ್ತಾಳೆ, ಆ ಮಗು ಆ ಮುಖ ನೋಡಿದ್ಕೊಳ್ಳೆ ಅವಳಿಗೆ ಎಷ್ಟು ಖುಷಿ ಆಗತ್ತೋ, ನಮಗೂ ಆ ನಡ್ಕೊ ಬರುವಾಗ ಉಂಬಳ ಆಮೇಲೆ ಆ ಕಾಡು ಸಂಧಿ ಎಲ್ಲ ನಡ್ಕೊ ಬರುವಾಗ ಕಾಲ್ ತುಂಬಾನೇ ನೋಯ್ತಾ ಇತ್ತು. ಹಾಗೆ ಒಂದು ಬ್ಯೂಟಿಫುಲ್ ಜಲಪಾತ ನೋಡ್ಕೊಳ್ಳೆ ನಮಗೂ ಅಷ್ಟೇ ತುಂಬಾ ಮನಸ್ಸಿಗೆ ತೃಪ್ತಿ ಸಿಗ್ತಾ ಇದೆ, ಸಂತೋಷ ಆಗ್ತಾ ಇದೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಫೈನಲಿ ಡೆಸ್ಟಿನೇಷನ್ಗೆ ಬಂದು ತಲುಪಿದ್ದೇವೆ. ಹೇಗನ್ಸಿದೆ ಎಲ್ಲರಿಗೂ?
ಸೂಪರ್.
ತುಂಬಾ ಅಂದ್ರೆ ತುಂಬಾ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿದೆ.
ಬಟ್ ಅಲ್ಟಿಮೇಟ್ ಉಂಟು.
ಹಾ,
ಬರ್ಲಿಕ್ಕೆ ದಾರಿ ಗೊತ್ತಾಗಲ್ಲ, ಆದ್ರೂ ಟ್ರೆಕ್ಕಿಂಗ್ ಮಾತ್ರ ಚೆನ್ನಾಗಿದೆ.
ದಾರಿ ಅಂತೂ ಒಂಚೂರು ಇಲ್ಲ.
ದಾರಿ ಗೊತ್ತಾಗಲ್ಲ, ತುಂಬಾ ತ್ರಾಸ ಆಗ್ತದೆ ಬರುದು. ಬಟ್ ಫೈನಲ್ ವ್ಯೂ ನೋಡಿದ್ಮೇಲಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ.
ಸ್ವಲ್ಪ ಸುಧಾರಿಸ್ಕೊಂಡು ಫಾಲ್ಸ್ ನೋಡುವಲ್ಲ, ಹತ್ರ ಕೂತ್ಕೊಂಡು ಕಡೆ ಫೋಟೋ.
ಗಾಯ್ಸ್ ನೋಡ್ತಾ ಇರ್ಬೋದು ನೀವು ಫಾಲ್ಸ್ ಯಾವ ತರ ಕಾಣ್ತಾ ಇದೆ ಅಂತ.
ಇಲ್ಲಿ ಲೋಕ್ಕಿಂತ ಮುಂಚೆ ಇಲ್ಲಿ ರಾಜಮನೆತನದವರೆಲ್ಲ ಸ್ನಾನಕ್ಕಿಂತ ಬರ್ತಿದ್ರು.
ಎರಡನೇ ಕಿರಣ ಅಂತ ಒಬ್ಬ ರಾಜ, ಎರಡನೇ ಕಿರಣ, ರಾಜನ ಹೆಸರು ಎರಡನೇ ಕಿರಣ,
ಆ ಯಾರಂತ ಗೊತ್ತಾ ನಿಮ್ಗೆ? ಹೇಳಪ್ಪ. ಏ ರಾಜನ ಹೆಸರು ಗಜೇಂದ್ರ ಅಂತ, ಗಜೇಂದ್ರ ಮೌಳಿ ಅಂತ ಹೇಳಿ.
ಎರಡನೇ ಕಿರಣ, ರಾಜನ ಹೆಸರು ಎರಡನೇ ಕಿರಣ. ಮತ್ತೆ ಮೂರನೇ ಮಣಿ.
ಕಿರಣ್, ಕಿರಣ್ ಹೊಟ್ಟೆ ಒಳಗೆ ಹೇಳ್ಕೊಳ. ಹಾ, ಹಂಗೆ ಹಂಗೆ.
ಬರೀ ಇಂಥದೆಯ.
ಮೂರುವರೆ ಐತಲ್ಲ ಇಲ್ಲೇ. ಮತ್ತೆ ಮುಂದೆ ಹೋಗ್ಬೇಕು, ಕೆಳಗೆ ಹೋಗ್ಬೇಕು, ಕೆಳಗೆ ಹೋಗ್ಬೇಕು.
ನೋಡಿ ಗಾಯ್ಸ್,
ಬೇರೆ ಡೌಟೇ ಇಲ್ಲ.
ಕುಂಬಳ ಹೆಂಗೆ ಬ್ಲಡ್ ಹೀರ್ತಾ ಉಂಟು ಅಕ್ಷಯ್ ಅವ್ರದ್ದು.
ನಾವೆಲ್ಲಿ ನಿಂತ್ಕೊಂಡಿನಿ, ನಾವಾಗಿಂದ ಓಡ್ ಅದಕ್ಕೆ ಲಾಸ್ಟ್ ಇದ್ದೆ ನಾನು, ಹೆಂಗಿದ್ದೆ ಓಡ್ ಓಡ್ ಬಂದಿದ್ದೆ.
ಇಂಥ ಪ್ಲೇಸಲ್ಲಿ ನಿಂತ್ಕೊಳ್ಳಿಕ್ಕೆ ಹೋಗ್ಬಾರ್ದು, ಹೋಗ್ತಾ ಇರ್ಬೇಕು. ಫೈನಲಿ ಹೊರಗಡೆ ಬಂದು ರೀಚ್ ಆಗಿದ್ದೇವೆ. ನಾವೆಲ್ಲಿ ಬೈಕ್ ಇಟ್ಟಿದ್ರೋ ಆ ಪ್ಲೇಸಿಗೆ. ತುಂಬಾ ಜೋರಾಗಿದೆ ಮಳೆ ಮಾತ್ರ. ಈಗ ರೇನ್ಕೋಟ್ ಹಾಕೊಂಡು ಹೋಗ್ತಾ ಇರೋದೆ.
ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗೋದು ಅನ್ಕೊತಾನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಷ್ಟ ಆಗದೇ ಇದ್ದರೆ ಗೊತ್ತಲ್ಲ, ಡಿಸ್ಲೈಕ್ ಮಾಡಿ. ಹಾಗೆ ನೀವು ನಿಮ್ಮ ಸ್ನೇಹಿತರೊಂದಿಗೆ ಈ ಪ್ಲೇಸ್ಗೆ ವಿಸಿಟ್ ಮಾಡಿ. ಹಾಗೆ ನೀವೇನಾದರೂ ಮಾನ್ಸೂನಲ್ಲಿ ಈ ಪ್ಲೇಸ್ಗೆ ವಿಸಿಟ್ ಮಾಡಬೇಕಂತ ಇದ್ದರೆ ಸ್ವಲ್ಪ ಕೇರ್ಫುಲ್ಲಾಗಿ ಹುಷಾರಾಗಿ ಹೋಗಿ. ಯಾಕಂದರೆ ಎಲ್ಲ ಕಡೆ ಸ್ಲಿಪ್ಪರಿ ಆಗಿರುತ್ತೆ, ಎಲ್ಲಿ ಕಾಲಿಟ್ಟರು ಜಾರ್ಕೊಂಡು ಬೀಳೋದೆಯ. ಸೊ ಸ್ವಲ್ಪ ಎಚ್ಚರಿಕೆಯಿಂದ ಹೋದರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ, EXPLORE BEFORE YOU EXPIRE ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Take care, tata, bye bye.